Hello everyone, welcome back to my YouTube channel Knowledge Box and Cooking. ಇವತ್ತು ನಾನು ನಿಮ್ಮ ಮುಂದೆ ಒಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಆ ಕಥೆಯ ಹೆಸರು ಕಾಡು ಬೆಕ್ಕು ಮತ್ತು ಇಲಿ. ಒಂದು ಕಾಡಿನಲ್ಲಿ ಬೇಟೆಗಾರನು ಬೇಟೆಯಾಡುತ್ತಿದ್ದನು. ಅವನ ಬೀಸಿದ ಬಲೆಗೆ ಕಾಡು ಬೆಕ್ಕು ಸಿಕ್ಕಿಬಿದ್ದಿತು. ಬಲೆಗೆ ಸಮೀಪದಲ್ಲಿ ಇದ್ದ ಇಲಿಯು ಬೆಕ್ಕಿನ ಮೈಮೇಲೆ ಓಡಾಡಿತು. ಅದೇ ವೇಳೆಗೆ ಮುಂಗುಸಿ ಮತ್ತು ಗೂಬೆಗಳು ಒಂದ ಬಂದವು. ಮುಂಗುಸಿಗೆ ಇಲಿಯನ್ನು ತಿನ್ನುವ ಆಸೆಯಾಯಿತು. ಆದರೆ ಅಲ್ಲಿರುವ ಗೂಬೆಯನ್ನು ಕಂಡು ಹೆದರಿ ಅಡಗಿಕೊಂಡಿತು. ಇಲಿಯ ಮನದಲ್ಲಿ ಬೇಟೆಗಾರನು ಬಂದು ಬೆಕ್ಕನ್ನು ಹಿಡಿದುಕೊಂಡು ಹೋದರೆ ಗೂಬೆ ಅಥವಾ ಮುಂಗುಸಿ ತನ್ನನ್ನು ಕೊಲ್ಲುವುದು ಖಚಿತ ಎಂದು ಯೋಚಿಸಿತು. ಅದು ಕೂಡಲೇ ಬೆಕ್ಕಿನ ಬಳಿಗೆ ಹೋಗಿ, ಬೆಕ್ಕೇ, ನಿನ್ನನ್ನು ಬೇಟೆಗಾರನು ಬಂದು ಕರೆದುಕೊಂಡು ಹೋದರೆ ನನ್ನನ್ನು ಗೂಬೆ ಅಥವಾ ಮುಂಗುಸಿ ತಿಂದು ಹಾಕುವುದು. ನಾನು ನನ್ನ ಹಲ್ಲಿನಿಂದ ಬಲೆಯನ್ನು ಕಚ್ಚಿ ನಿನ್ನನ್ನು ಕಾಪಾಡುವೆನು, ನೀನು ನನ್ನನ್ನು ಕಾಪಾಡು ಎಂದು ಹೇಳಿಕೊಂಡಿತು. ಇಲಿಯು ತನ್ನ ಚೂಪಾದ ಹಲ್ಲುಗಳಿಂದ ಬೆಕ್ಕು ಸಿಕ್ಕಿಹಾಕಿಕೊಂಡಿದ್ದ ಬಲೆಯನ್ನು ಕಚ್ಚಿತು. ಹೊರಬಂದ ಬೆಕ್ಕಿನ ಜೊತೆ ಇಲಿಯು ಓಡಿಹೋಯಿತು. ಬೇಟೆಗಾರನು ಬರುವ ಮೊದಲೇ ಗೂಬೆ ಮತ್ತು ಮುಂಗುಸಿ ಸಹ ಓಡಿಹೋದವು. ಇದಾದ ಕೆಲವು ದಿನಗಳ ನಂತರ ಇಲಿಯು ವಾಸವಾಗಿರುವ ಬಿಲದ ಬಳಿಗೆ ಬೆಕ್ಕು ಬಂದಿತು. ಇಲಿಯೇ, ನಾನು ನೀನು ಸ್ನೇಹಿತರು. ನೀನು ನನ್ನ ಜೊತೆ ಆಡಲು ಬಾ. ಇಲಿ ತುಂಬಾ ಆದರೆ ಇಲಿ ತುಂಬ ಬುದ್ಧಿವಂತ ಪ್ರಾಣಿ. ಬೆಕ್ಕೇ, ನೀನು ಅಂದು ನನ್ನ ಪ್ರಾಣವನ್ನು ಉಳಿಸಿದೆ. ಆದರೆ ಇಂದು ನಾನು ಹೊರಬಂದರೆ ನನ್ನನ್ನು ತಿಂದು ಹಾಕುವೆ. ನಿನ್ನ ಜೊತೆ ಆಡಲು ಬಂದು ನನ್ನ ಪ್ರಾಣವನ್ನು ಕಳೆದುಕೊಳ್ಳಲಾರೆ ಎಂದು ಹೇಳಿತು. ಈ ಕಥೆಯ ನೀತಿ ಏನೆಂದರೆ, ಅಪಾಯದಲ್ಲಿರುವಾಗ ನಾವು ಉಪಾಯದಿಂದ ಸಮಸ್ಯೆಗಳನ್ನು ಬಗೆಹರಿಸಬೇಕು ಎನ್ನುವುದೇ ಈ ಒಂದು ಕಥೆಯ ನೀತಿ. Thank you for watching.